ಗಂಗಾ, ನನ್ನ ಚಸ್ಮಾ ಎಲ್ಲೈತ್ ನೋಡ್ ತಂದು ಕೊಡೋ ಒಂದ್ ಸ್ವಲ್ಪ. ಕೌದಿ ಪುಟ್ಟಿ ತಗೊಂಡು ಹೊರಗೆ ಬನ್ನಿ, ಕುಂತ ಮೇಲೆ ದ್ಯಾಸ್ ಬಂದೈತ್ ನೋಡವ. ಚಸ್ಮಾ ಹಾಕಿಲ್ಲ ಅಂತಂದ್ರೆ ಏನೇನು ಕನ್ಸಲ್ಲವ ಯವ, ಅದಕ್ಕೆ ತಗೊಂಡ್ ಬಾ ಹೋಗ್. ಹ್ಞೂ ಆಯ್ತು ರೀ ಅತ್ತೆ, ತಗೊಂಡ್ ಬರ್ತೀನಿ ರೀ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮಿದ್ದೀವಿ ನೋಡ್ರಿ ಫ್ರೆಂಡ್ಸ್. ದಯವಿಟ್ಟು ಕ್ಷಮಿಸ್ರಿ, ಇವತ್ತಿಗೆ 4-5 ದಿನ ಆಯ್ತು ನಾನು ವಿಡಿಯೋನ ಮಾಡಿಲ್ರಿ. ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ನೆಗಡಿ ಆಗ್ಬಿಟ್ಟಿತ್ರಿ. ಧ್ವನಿನ ಬರ್ತಾ ಇದ್ದಿರ್ಲಿಲ್ಲ, ಧ್ವನಿ ಬ್ಯಾರೆನ ಬರ್ತಿತ್ತು. ಇವತ್ತಿನ ವಿಡಿಯೋದಲ್ಲೂ ಸ್ವಲ್ಪ ಧ್ವನಿ ಚೇಂಜ್ ಅನಿಸ್ತೈತ್ರಿ ನಿಮ್ಗೆ. ಇನ್ನೂ ಪೂರ್ತಿಯಾಗಿ ನೆಗಡಿ ಹೋಗಿಲ್ರಿ ನನಗೆ. ಕೆಮ್ಮು, ತಲೆನೋವು, ಮೂಗು ಕಟ್ಕೊಂಡಿರೋದು ಅದೆಲ್ಲ ಐತ್ರಿ. ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿದ್ದಿಲ್ಲ. ಆಯ್ತು ರೀ ಫ್ರೆಂಡ್ಸ್, ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋ ಮಾಡಿ ಹಾಕೋಣಂತ ಎಡಿಟಿಂಗ್ ಕುತ್ಕೊಂಡಿದ್ದೀನಿ ರೀ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವಿಡಿಯೋನ ಚಾಲು ಮಾಡೋಣ. ಎರಡು ಕೋಶಿ ಎಲ್ಲೆಲ್ಲೂ ಕಾಣಿಸತಿಲ್ಲ, ಎಲ್ಲೋದು ಇವು? ಕೋಶಿ, ಓ ಕೋಶಿ, ಎಲ್ಲೆಲ್ಲಿ ಕಂಟ್ಯಾಗ ಹೋಗಿದಾವ ಏನು? ಹ್ಞೂ ಇಲ್ಲ, ಹಾನು ಇಲ್ಲ. ಆಮೇಲೆ ಬಂದ್ರೆ ಗಂಗಾಗ ಒಂದು ಸ್ವಲ್ಪ ಹಾಲು ಅನ್ನ ಹಾಕಿ ಕಲ್ಸಾಕಂತ ಹೇಳ್ಬೇಕು. ಪಾಪ ನಿನ್ನೆ ರಾತ್ರಿ ನೋಡಿದ್ದು, ಮುಂಜಾನೆಂದ ಎಲ್ಲಿ ಕಾಣಿಸಿಲ್ಲವ ಇವ, ಎಲ್ಲೋಗಿದಾವ ಏನು? ಆತಾತ ಕೌದಿ ಇವತ್ತಿಗೆ ಒಂದು ತಿಂಗಳು 2 ತಿಂಗಳು ಆತೇನೋ ಏನೋ, ಕೈ ಹತ್ತಿಲ್ಲ ಇದಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಹೊಲಿಯೋಣಂತ ಕುತ್ಕೊಂಡಿನಿ. ನೋಡೋಣ ಇವತ್ತು ಎಷ್ಟೆಷ್ಟು ಹೊಲಿತೀನಿ ಏನು. ಏನು ಕೆಲಸ ಬಗ್ಸೆ ಏನಿಲ್ಲ, ಬರೇ ಮಕ್ಕೊಂಡಿರೋದಂದ್ರೆ ಆಗಲ್ಲವ ಇವ. ಅದಕ್ಕೆ ಆರಾಮಿಲ್ಲ ಅಂದ್ರು ಬಂದು ಕುತ್ಕೊಂಡಿನಿ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನಿ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನಿ, ಏನನು ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನಿ, ಏನನು ಬೇಡತಿ ಬೇಡ ಹುಡುಗಿ ಕೊಡಸಕ ಬಂದೇನಿ. ಗಿರಿಜಕ್ಕದೇನು ಹಾಡಾಡೋದು ಭಾರಿ ಜೋರೈತೆ. ಸುಶೀಲಾ, ನೀನ್ ಯಾವಾಗ ಬಂದೇವ? ಬಾ ಬಾ. ಏನ್ ಮಾಡೋದೈತ್ ಮತ್ತೆ, ಒಬ್ಬಾಕೆ ಕುಂತ್ ಕುಂತ್ ಬ್ಯಾಸರ ಬರತೈತೆ. ಕೌದಿ ಹೊಲ್ಕೊಂತ ಬಾಯಾಗ ಯಾವ್ದು ಹಾಡು ಬರ್ತೈತೆ ಅದನ್ನ ಹಾಡೋದ್ ಮತ್ತೆ. ಅದೇನದ್ ಕೈಯಾಗ, ಕುಂದ್ರ ಬಾರವ. ಈಗಿನ ಬಂದು ಹೇಳಕ್ಕ, ನಿನ್ನ ಆಚೆ ಬೇಡ ನಾರಿ, ನಿಮ್ಮ ಮಾವ ಬಂದ ನಂದಿ ನೋಡು, ಆವಾಗ ನಿಮ್ ಬೇಲಿ ಹತ್ರಕ್ ಬಂದಿದ್ನಿ ಹೇಳ, ಹಂಗಾಗಿ ಕೇಳಿಸ್ತಿಲ್ಲ ಅಂದಿದ್ರೆ ಎಲ್ಲಿಂದ ಕೇಳಿಸ್ತಿತ್ತು? ಇದು ತಗೊಳಕ. ಹೌದೇನು, ನಾನೆಲ್ಲ ಅಲ್ಲ ನಿಂತ್ಕೊಂಡು ಕೇಳಿಸ್ಕೊಂಡೆ, ಈಗ ಬಂದಾಳ ಅನ್ಕೊಂಡವ. ಏನದು? ಇದಕ್ಕ ಪಂಚಮಿಗೆ ಮಾಡಿದ್ದು ಚಕ್ಲಿ, ರವೆ ಉಂಡೆ, ಚುರ್ಮುರಿ ಉಂಡೆ, ಬೇಸನ್ ಲಾಡು ಮತ್ತು ಕರ್ಚಿಕಾಯಿ. ಈಗ ತಂದು ಕೊಡತ್ತೀನಿ ನೋಡಕ. ಮತ್ತೆ ಇಷ್ಟು ದಿನ ತಂದು ಕೊಡ್ದೆ, ಈಗ ತಂದು ಕೊಡತ್ತಾಳ ಅಂತ ಬ್ಯಾಸ್ರ ಮಾಡ್ಕೋಬೇಡಕ. ನಮ್ಮ ಅತ್ತೆ ಊರಿಗೆ ಹೋಗೋದ ಕಾಯತ್ತಿದ್ನಿ. ಇವತ್ತು ಮಗಳ ಮನೆಗೆ ಉಂಡಿ ಕಟ್ಕೊಂಡು ಹೋಯ್ತೇಳಿ. ಅದಕ್ಕೆ ಮೊದಲು ಹೋಗಿ ಸರೋಜ, ಗಿರಿಜಕ್ಕ, ರೇಖಾ ಅವ್ರ ಮನೆ ಕೊಟ್ಟು ಬರೋನ್ ತಡಿ ಅಂತ ಒಬ್ಬೊಬ್ರ ಮನೆ ಕೊಟ್ಕೊಂತ ಬರಾತೀನಿ ನೋಡಕ. ತಗೋ ಇದು. ಹೌದೇನು? ನಾವೇನು ಕೊಟ್ಟಿವಿ ನಿನಗೆ? ಅದು ಯಾಕೆ ತೊಗೊಂಡ್ ಬರಾಕ್ ಹೋಗಿದ್ದೆ ಅನ್ನತ್ತೀನಿ ನಾನು. ಎಲ್ಲ ಒಬ್ಬಾಕಿನ ಮಾಡೋದು, ಮನ್ಯಾಗ ಅಷ್ಟು ಅಚ್ಚುಕಟ್ಟಾಗಿ ಮಾಡಿ ತಿನ್ನೋದು ಬಿಟ್ಟು ನೀನಂತೂ ನೀನು ಕೇಳೋದೇ ಇಲ್ಲವ ಯಾವ ಸುಶೀಲ. ಬಾ ಬಾ ಹೋಗುವಂತೆ, ಅಷ್ಟ್ಯಾಕೆ ಅರ್ಜೆಂಟ್ ಮಾಡತ್ತಿ? ಇರು, ಗಂಗಾ ಕರಿತೀನಿ, ತಗೊಂಡ್ ಹೋಗ್ತಾಳ ಒಳಗೆ. ಗಂಗಾ, ಇರ್ಲಿ ತಗೊಳಕ. ರವೆ ಉಂಡೆ ಕೊಟ್ಟಿಲ್ಲ ಅಂತಂದ್ರೆ ಏನಾತೆ? ಏನ್ ಸಾರು ಏನಾದ್ರೂ ಮಾಡಿದ್ರೆ ಬಿಟ್ಟು ತಿಂತೀರಿ ನೀವು. ನಾನಂದ್ರ ಮತ್ತೆ ನಮ್ಮ ಅತ್ತೆ ಮಗಳು ಊರಿಗೂ ತಗೊಂಡ್ ಹೋಗ್ತೈತಂತ ಭಾಳ ಮಾಡಿ ಮಾಡಿದ್ನಕ.
ನಾನು ಮತ್ತೆ ಅವ್ರ ಮನೆಗೆ ಹೋಗಿಲ್ಲ. ಈಗ ನಮ್ಮ ಅತ್ತೆ ಮತ್ತೆ ಬರೋದು ಎಲ್ಲ 15 ದಿನ ಆಕೇತೆ ಏನು. ಅಷ್ಟ್ರ ಮಟ್ಟ ಇಟ್ರೆ ಮತ್ತೆ ಇವು ಮುಗ್ಗು ಬಂದ್ಬಿಡ್ತಾವ. ಅದಕ್ಕೆ ನಿಮಗಾದ್ರ ಕೊಟ್ರೆ ಖಾಲಿ ಆಕೇತೆ. ಆಮೇಲೆ ನಮ್ಮ ಅಮ್ಮನೂರಿಗೆ ಹೋಗ್ಬೇಕಾದ್ರೆ ಮಾಡ್ಕೊಂಡು ಹೋಗ್ತೀನಿ. ಈಗ ಮತ್ತೆ ಇದ್ದವು ಖಾಲಿ ಮಾಡ್ಬೇಕಲ್ಲಕ್ಕ. ನಾವು ಮನ್ಯಾಗಿರೋರಾದ್ರೆ ಎಷ್ಟು ತಿಂತೀವಿ? ಹಬ್ಬಬ್ಬ ಅಂದ್ರೆ ಒಂದು 2-3 ದಿನ ತಿಂತೀವಿ ಅಷ್ಟೇ. ಆಮೇಲೆ ತಿನ್ನಕ್ಕೆ ಬ್ಯಾಸ್ರ ಬಂದ್ಬಿಡ್ತೈತೆ. ಅದಕ್ಕೆ ಒಂದು ಆರಾರು ಏಳು ಉಂಡೆ ಹಾಕೊಂಡು ನಿನಗೆ, ಸರೋಜಾಗ, ರೇಖಾಗ ಎಲ್ಲ ಕಟ್ಕೊಂತ ಬರಾತೀನಿ. ಏನು ಹಬ್ಬ ಮುಗ್ದಿಲ್ಲ ನಿಮ್ದು? ಜೋಕಾಲಿ ಇನ್ನೂ ಬಿಚ್ಚಿಲ್ಲಲ್ಲ? ಹ್ಞೂ, ಮುದುಕಿ ಉಂಡೆ ಕಟ್ಕೊಂಡು ಮಗಳ ಊರಿಗೆ ಹೋಗೈತೇನು? ಹೋಗ್ಲಿ ಬಿಡವ, 15 ದಿನ ಏನು ಒಂದು ತಿಂಗಳು ಇದ್ ಬರ್ಲಿ, ಆರಾಮಿರಿ ನೀವು. ಏನಿದ್ರ ಬರೇ ಅದು ಇದು ಅದು ಇದು ಅಂದು ಗೊಣಗ್ತಾನೆ ಇರ್ತೈತೆ. ಇದು ಬರ್ಲಿ, ಆಮೇಲೆ ಬಂದ್ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಉಂಡೆ, ಚಕ್ಲಿ, ಚೂಡ ಎಲ್ಲ ಮಾಡ್ಕೊಂಡು ಒಂದೆರಡು ದಿನ ಇದು ಬರುವಂತೆ ತವ್ರ ಮನೆಗೆ ಹೋಗಿ. ಆತಾತಿರವ. ಗಂಗಾಗ ಚಸ್ಮಾ ತರಕ್ ಕಳ್ಸಿದ್ನಿ. ಗಂಗಾ, ಹಾ ಬನ್ನಿರಿ ಅತ್ತೆ. ಎಲ್ಲಿಟ್ಟಿದಾರ ಚಸ್ಮಾ? ಅವಾಗಿಂದ ಹುಡ್ಕಾಡಾಡ್ತೀನಿ. ಹಾ, ಇಲ್ಲೈತೆ, ಅಲ್ಲೆಲ್ಲ ಹುಡ್ಕಾಡತ್ತೀನಿ ನಾನು. ಹ್ಞೂ, ಹಂಗ ಮಾಡ್ತೀನಿ ಗಪ್ಪಿರಕ. ಇವ್ರೇನು ಹೋಗು ಅನ್ನಲ್ಲ, ಇರು ಅನ್ನಲ್ಲ. ಸಾಯೋ ಮಠ ಬರೀ ಇವ್ರು ಚಾಕ್ರಿ ಮಾಡ್ಕೊಂತ ಇದ್ರು ಒಂದಿನ ಬಾಯಾಗ ಬರಲ್ಲ ನೋಡಿ. ಹೋಗವ, ತವ್ರ ಮನೆಗೆ ಇದ್ ಬಾರವ ಅಂತ. ಬರ್ಲಿ, ನೀನು ಹೇಳ್ದಂಗೆ ನಮ್ಮ ಅತ್ತೆ ಬಂದ್ರೆ ನಮ್ಮ ಮನೆಯವ್ರ ಹತ್ರ ಒಂದ್ ಸ್ವಲ್ಪ ಸ್ವಲ್ಪ ದಿನಸಿ ಸಾಮಾನು ತರಿಸ್ಕೊಂಡು ರವೆ ಉಂಡೆ, ಚಕ್ಲಿ, ಚೂಡ, ಬೇಸನ್ ಲಾಡು, ಚುರುಮುರಿ ಉಂಡೆ, ಕರ್ಚಿಕಾಯಿ ಎಲ್ಲ ಒಂದ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ತಗೊಂಡೋಗಿ ಅಪ್ಪ ಅಮ್ಮನ ಭೇಟಿಯಾಗಿ ಬರ್ತೀನಿ. ಏನು ಮಾಡೋದು ಮತ್ತೆ, ವರ್ಷ ವರ್ಷ ಅವರ ಬರ್ತಿದ್ರು. ಈಗ ಮತ್ತೆ ಬಸ್ ಹತ್ತೋದು ಇಳಿಯೋದು ಆಗಲ್ಲಲ್ಲಕ್ಕ ವಯಸ್ಸಾದ ಕಾಲದಲ್ಲಿ. ಅದಕ್ಕೆ ಆಚೆ ವರ್ಷ ಹೋಗಿದ್ನಿ, ಅವಾಗ ಹೇಳಿ ಬಂದೀನಿ, ನೀನದು ಏನು ಬರಕ್ಕೆ ಹೋಗ್ಬೇಡಪ್ಪ, ನಾನು ಬರ್ತೀನಿ ಹಬ್ಬ ಮುಗ್ದಾದ್ಮೇಲೆ. ನೋಡಿ, ಹುಡುಗರು ಶಾಲೆ ಸೂಟಿ ಇರ್ತೈತಲ್ಲಕ್ಕ ಶನಿವಾರ ರವಿವಾರ, ಒಬ್ಬನ ಕರ್ಕೊಂಡೋಗಿ ಇನ್ನೊಬ್ಬನ ಇಲ್ಲೇ ಅವ್ರ ಅಜ್ಜಿ ಹತ್ರಕ್ಕೆ ಬಿಟ್ಟು ಹೋಗಿ ಬರ್ತೀನಿ, ಭೇಟಿಯಾಗಿ ಬರ್ತೀನಿ. ಮತ್ತೆ ಏನು ಮಾಡೋದು, ಹೋಗದೆ ಇರಾಕೂ ಆಗೋದಿಲ್ಲ. ಇಲ್ಲ ಪಕ್ಕದಾಗ ಐತೆ ಊರು, ವರ್ಷಕ್ಕೆ ಒಂದು ಸತಿನೂ ಹೋಗಕ್ಕಾಗೋದಿಲ್ಲಕ್ಕ. ಇಂಥ ಆನೆ ಬರ ನೋಡಿ ನಮ್ದು. ಹ್ಞೂ, ಹಂಗೆ ಮಾಡೋಗವ. ನಿಮ್ಮ ಅತ್ತೆ ಬಂದ್ರೆ ಒಂದ್ ಎರಡು ದಿನ ಇದ್ ಬಾ ಹೋಗ್. ಕೆಲಸ ಕೆಲಸ ಅಂತ ಕುಂತ್ರ ಕೆಲಸ ಮುಗಿಯವಲ್ಲ ಇವು, ಸಾಯೋ ಮಠ ಇದ್ದಾವ. ಇದ್ರಾಗ ಬಿಡು ಮಾಡ್ಕೊಂಡು ಹೋಗಿ ನೋಡ್ಕೊಂಡು ಬರೋದ್ ಕಲಿ. ಮತ್ತೆ ಏನು ಮಾಡೋದು? ಹ್ಞೂ, ಹಂಗ ಮಾಡ್ತೀನಿ ಗಪ್ಪಿರಕ. ಈ ಬರೋ ಶನಿವಾರ ಹೋಗಿ ಭೇಟಿಯಾಗಿ ಬರ್ತೀನಿ. ಮಧ್ಯಾಹ್ನ ಮಟ್ಟ ಶಾಲೆ ಇರ್ತೈತೆ ಹುಡುಗರ್ದು. ದೊಡ್ಡವನಿಗೆ ಇಲ್ಲ, ಅವ್ರ ಅಜ್ಜಿ ಅಪ್ಪನ ಹತ್ರ ಬಿಟ್ಟು ಸಣ್ಣವನಿಗಷ್ಟೇ ಕರ್ಕೊಂಡು ಹೋಗಿ 4 ಗಂಟೆ ಬಸ್ಸಿಗೆ ಹೋಗ್ತೀನಿ. ಇಲ್ಲಿಂದ 4 ಗಂಟೆ ಬಸ್ಸಿಗೆ ಹೋದ್ರೆ ನಮ್ಮೂರಿಗೆ ಕರೆಕ್ಟ್ 6 ಗಂಟೆಗೆ ಬಸ್ ಐತೆ. ಅಲ್ಲಿಂದ ಹತ್ತಿದ್ರೆ ಹೋಗಿ ಒಂದ್ ಎರಡು ದಿನ ಇದ್ ಬರ್ತೀನಿ. ಮತ್ತೆ ಶನಿವಾರ ಒಂದಿನ, ರವಿವಾರ, ಸೋಮವಾರ ಬಂದ್ಬಿಡ್ತೀನಿ. ಈ ಬರೋ ಶನಿವಾರ ಹೋಗಿ, ಹ್ಞೂ, ಹೋಗಿ ಇದ್ ಬಾ ಹೋಗವ. ಭಾಳ ದಿನದ ಮೇಲೆ ಹೋಗತಿ, ಒಂದು ನಾಲ್ಕೈದು ದಿನ ಇದ್ ಬಾ, ಏನಾಕೈತೆ? ನಾಲ್ಕೈದು ದಿನ ಅದು ಇರಕ್ಕಾಗಲ್ಲಕ್ಕ, ಶಾಲೆ ಇರ್ತೈತಲ್ಲ. ಮತ್ತೆ ರವಿವಾರ ಒಂದಿನ ಇದ್ದ ಸೋಮವಾರ ಮುಂಜಾನೆ ಬಂದ್ಬಿಡ್ತೀನಿ. ಹ್ಞೂ ನೋಡು, ಅದಕ್ಕೆ ಹೇಳತ್ತೀನಿ ನಾನು. ಹುಡುಗರಿಗೆ ಯಾಕೆ ಕರ್ಕೊಂಡು ಹೋಕ್ಕಿ ನೀನು? ಹುಡುಗರು ಇಚ್ಛಾಗ ಮತ್ತೆ ಒಂದಿನ ಇರೋದು, ಮತ್ತೆ ಓಡ್ ಬರೋದು. ಶಾಲೆ ಏನಿದ್ರೆ ಇರ್ತೈತೆ, ಇಲ್ಲ ಅಂತಂದ್ರೆ ಅವ್ರ ಅಜ್ಜಿ ಹತ್ರಕ್ಕೆ ಬಿಟ್ಟು ಹೋಗ್. ಬೇಸ್ ಹಾಕ್ಲಿ, ಏನಾಕೈತೆ, ಮಾಡಾಕ್ಲಿ, ಒಂದ್ ಎರಡು ದಿನ ಕಳಿಸ್ಲಿ ಹುಡುಗರಿಗೆ. ನಿನ್ ಗಂಡಂಗ ಮತ್ತೆ ನಿಮ್ಮ ಮಾವಂಗ ಬುತ್ತಿ ಕೊಟ್ಟು ಕಳಿಸ್ಲಿ, ಗೊತ್ತಾಕೈತೆ ಬಗ್ಗಿ ಎದ್ದು ಮಾಡೋದು. ಹೋಗಿ ಇಷ್ಟು ದಿನದ ಮೇಲೆ ಹೋಗಾತಿ, ಒಂದು ನಾಲ್ಕೈದು ದಿನ ಆದ್ರೆ ಇದ್ ಬರ್ಬೇಕು. ಒಂದ ದಿನ ಇದ್ದು ತಿರುಗ್ ದಿನ ಓಡ್ ಬಂದ್ರೆ ಇದ್ದಂಗಾದ್ರೆ ಆಕೇತದು. ನೀನು ನಾಳೆ ನಾಡಿದ್ದು ಹೋಗು, ಹೋಗಿ ಒಂದು 4 ದಿನ ಇರು, ತವ್ರ ಮನ್ಯಾಗ ಇರು. ಆಮೇಲೆ ಬೇಕಿದ್ರೆ ನಿನ್ ಗಂಡಂಗೆ ಹೇಳು, ಶನಿವಾರ ಇಲ್ಲ ರವಿವಾರ ಬರಕ್ಕೆ ಹೇಳು. ಒಂದಿನ ಅಲ್ಲ ವಸ್ತಿ ಇದ್ದು ಎಲ್ಲರಿಗೂ ಮತ್ತು ಮೊಮ್ಮಕ್ಕಳು ಅಜ್ಜಿ ತಾತ ಎಲ್ಲರೂ ಭೇಟಿ ಹಾಕಾರೆ. ಎಲ್ಲರೂ ಭೇಟಿಯಾಗಿ ತಿರುಗ್ ದಿನ ಸೋಮವಾರ ಮುಂಜಾನೆ ಬಸ್ ಐತಲ್ಲ ನಿಮ್ಮೂರಿಂದ, ಮುಂಜಾನೆ ಸೋಮವಾರ ಬಸ್ಸಿಂದ ಬಂದು ಮತ್ ಬೇಕಿದ್ರೆ ಹುಡುಗರಿಗೆ ಶಾಲೆ ಕಳ್ಸಿ ನೀನು, ಆಗ ಬಿಡ್ತೈತೆ. ಮತ್ತು ಹುಡುಗರು ಕರ್ಕೊಂಡು ಹೋಗಿ ಹೋಗಿ ಬಾ ಇದೇ ಮಾಡೋದಕ್ಕೈತೆ, ಹಂಗೆ ಮಾಡು. ಹೌದು ನೋಡಕ್ಕ, ಇಷ್ಟು ದಿನ ತಲ್ಯಾಗ ಬಂದಿಲ್ಲ ನನಗದು. ಹೋಗ್ತಿದ್ನಿ ಒಂದಿನ ಇದ್ದು ಶಾಲೆ ಐತಂತ ಹಂಗ ಓಡ್ ಬರಾತಿದ್ನಿ. ಈಗ ಗೊತ್ತಾತ್ ನೋಡಿ ನೀನು ಹೇಳಿದ್ಮೇಲೆ. ನೋಡಣ, ಇವತ್ತು ನಮ್ಮ ಮನೆಯವ್ರು ಹೊಲ್ದಿಂದ ಬಂದ್ರೆ ಕೇಳ್ತೀನಿ ಕುಂದ್ರಸ್ಕೊಂಡು, ಹಿಂಗೆ ಹಿಂಗ್ರಿ ಮತ್ತು ನಾನು ಹೋಗಿರ್ತೀನಿ, ನೀವು ಶನಿವಾರ ರವಿವಾರ ಹಂಗೆ ಬರ್ತೀರೇನ್ರಿ ಕರ್ಕೊಂಡು ಬರಕಂತ ಕೇಳ್ತೀನಿ. ಹ್ಞೂ ಅಂತಾರ, ಹ್ಞೂ ಅಂತಾರ, ಕೇಳಿ ನೋಡಿ ಓಕೆನಕ್ಕ. ಆತಾತ ಭಾಳ ಹೊತ್ತತ್ ನಾನು ಬಂದೆ. ಇದು ತಟ್ಟೆ ತಗೊಂಡ್ರೆ ಖಾಲಿ ಮಾಡ್ಕೊಟ್ರೆ ಓಕೆನಕ್ಕ ನಾನು. ಅಯ್ಯಯ್ಯಯ್ಯ, ಹೋಗಾಕಿ ಎಲ್ಲಿಗೆ ಹೋಗಿ ಬಂದ್ರ ಬರೇ ಹೋಗ್ತೀನಿ ಹೋಗ್ತೀನಿ. ನನಗೂ ಒಬ್ಬಾಕಿ ಕುಂತ್ ಕೌದಿ ಹೊಲಿಯಕ್ಕೆ ಬ್ಯಾಸರ ಬರತೈತಂತ ಹೇಳಿದ್ರ ಕೊಡಕ ತಟ್ಟೆ ಹೋಗ್ತೀನಂತೆ. ಕುಂದ್ರ ಏನು ಮಾಡೋದೈತೆ ಅಲ್ಲೂ, ಮತ್ತೆ ಯಾರಿಲ್ಲ ಏನಿಲ್ಲ ಮನ್ಯಾಗ. ಅತ್ತೆ ಇದ್ದಿದ್ರೆ ನಾನು ಯಾಕೆ ಇಟ್ಕೋತಿದ್ನಿ ನಿನ್ನ, ಹೋಗವ ನಿಮ್ಮ ಅತ್ತೆ ಬೈತಂತ ಅಂತಿದ್ನಿ. ಅದು ಊರಿಗೆ ಹೋಗೈತೆ. ನಿಮ್ಮ ಮಾವ ನಿಮ್ಮ ಮನೆಯವರು ಹೊಲಕ್ಕೆ ಹೋಗಿದಾರೆ, ಅವರು ಸಂಜೆ ಮುಂದೆ ಬರ್ತಾರೆ, ಹುಡುಗರು ಸಂಜೆ ಮುಂದೆ ಬರ್ತಾರೆ. ಇರು ಮಾತಾಡ್ಕೊಂತ ಇಲ್ಲ ಕೌದಿ ಹೊಲಿತೀನಿ ನಾನು, ಸುಮ್ಮನೆ ಕುಂದ್ರ ನೀನು. ಇರವ, ಗಂಗಾನ ಬಂದಿಲ್ಲ. ಗಂಗಾ, ಹ್ಞೂ ಬನ್ನಿರಿ ಅತ್ತೆ, ನೀರು ಕುಡಿಯಕ್ಕೆ ಅಡಿಗೆ ಮನೆಗೆ ಹೋಗಿದ್ನಿರಿ, ಮತ್ತು ನೀವು ಕುಡಿತೀರೇನಂತ ಚಂಬಳಗೆ ತುಂಬ್ಕೊಂಡು ಬಂದಿರಿ. ಯಾರು ಸುಶೀಲಕ್ಕ? ಅಕ್ಕ ಯಾವಾಗ ಬಂದ್ರಿ? ನಾನು ಬಂದು ಒಂದು 10-15 ನಿಮಿಷ ಆತೇನವ, ನೀನು ಒಳಗೆ ಹೋಗಿದ್ದೆ, ನಾನು ಬಂದೇನು ಅನ್ನಿಸ್ತೈತೆ. ಗಂಗಾ ನೀರು ಕೊಡೋ ಇಲ್ಲಿ, ನನಗೂ ಬಾಯಾರಿಕೆ ಆಗೈತೆ, ಮತ್ತೆ ಇನ್ನೇನು ನೀರು ಕೇಳೋದು ಹೋಗೋಣ ಅನ್ಕೊಂಡಿ. ನಿಮ್ಮ ಅತ್ತೆ ಬಿಡಾತಿಲ್ಲ ನೋಡು, ಕುಂದ್ರು ಕುಂದ್ರು ಅಂತ ಕುಂದ್ರಸ್ಕೊಂಡೈತೆ. ತಗೋ ಈ ತಟ್ಟೆ. ಹೌದ್ರಿ ಅಕ್ಕ, ಕುಂದ್ರಿ, ಮನೆಗೆ ಹೋಗಿ ಏನು ಮಾಡ್ತೀರಿ, ನಮಗೂ ಟೈಮ್ ಪಾಸ್ ಆಕೈತೆ. ಅಕ್ಕ ನೀರು ತಗೊಳ್ರಿ, ಚಾ ಮಾಡ್ಕೊಂಡು ಬರ್ತೀನಿ, ನೀವು ಮಾತಾಡ್ಕೊಂತ ಇರ್ರಿ. ಚಾ ಏನು ಬೇಡ ಗಂಗಾ, ನನಗೆ ಮುಂಜಾನೆ ಸಂಜೆ ಮುಂದೆ ಅಷ್ಟೇ ಒಂದೊಂದು ಟೈಮ್ ಕುಡಿತೀನಿ, ಅದು ಕುಡಿದ್ರೆ ಕುಡಿತೀನಿ, ಇಲ್ಲ ಅಂದ್ರೆ ಇಲ್ಲ. ಹೀಟ್ ಐತಲ್ಲ ಮಧ್ಯಾಹ್ನದದು ಕುಡಿಯಲ್ಲ, ಬೇಡ, ನೀರಷ್ಟೇ ಕೊಡು ಸಾಕು ನನಗೆ. ಗಂಗಾ ಇದು ತಟ್ಟೆ ಇಟ್ಟು ಒಂದು ಪ್ಲೇಟ್ ಒಳಗೆ ಒಂದು ರವೆ ಉಂಡೆ, ಬೇಸನ್ ಲಾಡು ಮತ್ತು ಕರ್ಚಿಕಾಯಿ, ಚಕ್ಲಿ ಎಲ್ಲ ಒಂದೊಂದು ಹಾಕೊಂಡು ಬಾವು. ತಿನ್ ನೋಡ್ರಿ ಇಬ್ರು ಅತ್ತೆ ಸೊಸೆ. ನಿಮ್ಮ ಅತ್ತೆ ಅಷ್ಟೇನು ರುಚಿಯಾಗಿ ಮಾಡಕ್ ಬರಲ್ಲವ, ತಿಳ್ದಂಗೆ ಬರ ಬರ ಮಾಡಿ ಮುಗ್ಸಿನಿ, ಮತ್ತು ಭಾಳ ಭಾಳ ಮಾಡೋದಲ್ಲ, ಡಬ್ಬಿ ಒಂದೊಂದು ಡಬ್ಬಿ ತುಂಬಿ ಮಾಡೋದು, ಅದಕ್ಕೆ ಬರ ಬರ ಮಾಡಿ ಮುಗ್ಸೀನಿ. ಹೆಂಗೆ ಹೆಂಗೆ ಮಾಡಿನ ಏನು ಆತದ. ಇದು ತಟ್ಟೆ ತಗೋ, ಕೊಡಿಲ್ ಚಂಬ. ಪ್ಲೇಟ್ ಅದು ಏನು ಬ್ಯಾಡ ಬಾರವ, ಕೈಯಾಗ ಒಂದೊಂದು ಉಂಡೆ ಹಿಡ್ಕೊಂಡು ತಿನ್ನಕ ಮತ್ತೆ ಪ್ಲೇಟ್ ಮಾಡ್ಬೇಕು, ಬೇಡ, ಕೈ ತೊಳ್ಕೊಂಡು ಹಂಗೆ ತಿನ್ನೋಣಂತೆ. ಸುಶೀಲಾಗ ನೀರು ಕೊಡಿಲ್ಲ ಹೇಳ್ತೀನಿ. ಹ್ಞೂ ಆಯ್ತು ರೀ ಅತ್ತೆ. ಅಕ್ಕ ನೀರು ತಗೊಳ್ರಿ. ಅಯ್ಯಯ್ಯವ್ವ ಸುಶೀಲಾ, ಇಷ್ಟ ಇಷ್ಟ ಕೊಂಡು ಯಾಕೆ ತಗೊಂಡ್ ಬರಕ್ ಹೋಗಿದ್ದೇವ? ಒಂದ್ ಎರಡೆರಡು ಹಾಕೊಟ್ಟಿದ್ರ ಆಗೋದು, ಹುಡುಗರಿಲ್ಲ ಮನ್ಯಾಗ ತಿಂತಿದ್ರು. ಹುಡುಗರಿಗೆ ತಿನ್ನಕ್ ಐತ್ ಬಿಡಕ, ಒಂದೆರಡು ದಿನ ಆಸೆ ಮಾಡ್ತಾರ ನೋಡಷ್ಟೇ, ಆಮೇಲೆ ಅವ್ರ ಡಬ್ಬಿ ಹತ್ರ ತಿರುಗು ನೋಡಲ್ಲ ಅವ್ರು. ಭಾಳ ಭಾಳ ಮಾಡೀನಿ. ಏನ್ ನೀವು ಬೇಸನ್ ಲಾಡು ಅಷ್ಟ ನಿಮ್ಗೆ ಒಂದ್ ಎರಡು ಹೆಚ್ಚಿಗೆ ಹಾಕೊಂಡ್ ಬಂದಿನ್ ಬಿಟ್ರೆ ಉಳ್ದಿರೋ ಎಲ್ಲ ನಾಲ್ಕು ನಾಲ್ಕು ಐದು ಐದು ಹಾಕೊಂಡ್ ಬಂದೀನಿ. ತಿನ್ ನೋಡಿ ಹೇಳಕ್ಕ, ಏನು ತುಪ್ಪ ಕಡಿಮೆ ಆಗೈತ, ಏನ್ ಸಕ್ಕರೆ ಕಡಿಮೆ ಆಗೈತ ಬೇಸನ್ ಲಾಡು ಒಳಗೆ, ತಿಂದ್ ಹೇಳ ನನ್ಗೆ. ಆದ್ರೂ ಸುಶೀಲಾ ಇಷ್ಟ ನೋಡ್ ನೋಡ್, ಮತ್ತು ಅದ ಆದ್ರೂ ಇಲ್ಲ ಗೀದ್ರು ಇಲ್ಲ, ಮೊದ್ಲು ತಿನ್ ನೋಡಿ ಹೇಳಕ್ಕ ನನ್ಗೆ. ನೀನ್ ತಿನ್ ನೋಡಿ ಹೇಳೋ ಮಟ್ಟ ಸಮಾಧಾನನೇ ಆಗತ್ತಿಲ್ಲ ನನ್ನ ಮನ್ಸಿಗೆ. ತಿನ್ನಕ್ಕ ಹ್ಞೂ, ಆತಿರವ, ತಿನ್ ನೋಡಿ ಹೇಳ್ತೀನಿ. ಗಂಗಾ, ನೀನು ತಿನ್ನು. ಹೆಂಗಾಗೈತಕ್ಕ? ಭಾಳ ರುಚಿ ಆಗೈತವ ನೋಡು. ಮಾಡಕ್ ಬರೋದಿಲ್ಲ ಅಂದಂದು ಎಷ್ಟು ರುಚಿ ಮಾಡಿದೆ. ಏನೇನು ಕಡಿಮೆ ಆಗಿಲ್ಲ ಇದ್ರಾಗ, ತುಪ್ಪ ಸಕ್ಕರೆ ಎಲ್ಲ ಬರಬ್ಬರಿ ಆಗೈತೆ. ಇರವ, ಮೊದಲು ತಿಂತೀನಿ ನಾನು. <laughs> ಹೌದೇನಕ್ಕ? ಏನೇನು ಕಡಿಮೆ ಆಗೈತೆ ಏನೋ ಅನ್ಕೊಂಡಿದ್ನಿ, ನಿನ್ನ ಬಾಯಾಗ ಕೇಳಿ ಈಗ ಖುಷಿ ಆಯ್ತು ನನಗೆ. ಆತಾತಕ್ಕ, ಇನ್ನೊಂದು ಬೇಕಿದ್ರೆ ತಗೊಂಡ್ ತಿನ್ನೆ. ಗಂಗಾ, ಹೆಂಗಾಗೈತೆ? ಹ್ಞೂ, ಭಾಳ ಅಂದ್ರೆ ಭಾಳ ರುಚಿ ಆಗೈತಕ್ಕ ಬೇಸನ್ ಲಾಡು. ಇರ್ರಿ, ನಾನು ಮೊದಲು ತಿಂದು ಮುಗಿಸ್ತೀನಿ.